Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಂಸರಾಜ್ ಭಾರದ್ವಾಜ್ ರೀತಿ ನಡೆದುಕೊಳ್ತಾರ ಗೆಹ್ಲೋಟ್ ಅವರು ಅನ್ನೋದು ಪ್ರಶ್ನೆ. ಬಿ ಎಸ್ ವೈ ಅವಧಿಯಲ್ಲಿ ಆಗಿನ ರಾಜ್ಯಪಾಲರಾಗಿ ಮೊಟಕುಗೊಳಿಸಿದ್ರು ಭಾಷಣವನ್ನು. ಆಗ ಸರ್ಕಾರದ ಭಾಷಣಕ್ಕೆ ಆಕ್ಷೇಪವನ್ನ ಎತ್ತಿದ್ರು ಹಂಸರಾಜ್ ಭಾರದ್ವಾಜ್ ಅವರು. ಜಂಟಿ ಅಧಿವೇಶನದಲ್ಲಿ ಭಾಷಣ ಮಾಡದೆ ವಾಪಸ್ ಹೋಗ್ಬಿಟ್ಟಿದ್ರು. ಅದೇ ರೀತಿ ಥಾವರ್ ಚಂದ್ ಗೆಹ್ಲೋಟ್ ಅವರು ನಡ್ಕೊಳ್ತಾರ ಅನ್ನೋ ಪ್ರಶ್ನೆ ಇದೆ. ಇಲ್ಲ ಸರ್ಕಾರದ ಭಾಷಣವನ್ನ ಸದನದಲ್ಲಿ ಹೇಳ್ತಾರಾ ಅನ್ನೋದು ಪ್ರಶ್ನೆ ಇದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಇದು ಮೊದಲ ಬಾರಿಗೇನಲ್ಲ, ಬಹಳಷ್ಟು ಬಾರಿ ಇದಾಗಿದೆ ಅಂತ. ಮತ್ತೆ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಆಗಿದೆ ಅಂತನೂ ಅಲ್ಲ, ಈ ಹಿಂದೆ ಬಿಜೆಪಿ ಇದ್ದಾಗಲೂ ಕೂಡ ಆಗಿದೆ. ಯಡಿಯೂರಪ್ಪನವರು ಸಿ ಎಂ ಆಗಿದ್ದಾಗಲೂ ಕೂಡ ಇದೇ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆಗ್ಲೂ ಕೂಡ ಈ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿತ್ತು. ಆಗ ಹಂಸರಾಜ್ ಭಾರದ್ವಾಜ್ ಅವರಿದ್ರು. ಆಗ್ಲೂ ಕೂಡ ಸರ್ಕಾರ ವರ್ಸಸ್ ರಾಜ್ಯಪಾಲರು ಅನ್ನೋದೊಂದು ಪರಿಸ್ಥಿತಿ ಇತ್ತು. ಸರ್ಕಾರ ಏನು ಹೇಳಿದ್ರು ಕೂಡ ಹಂಸರಾಜ್ ಭಾರದ್ವಾಜ್ ಅವರು ಒಪ್ಕೊಳ್ತಾ ಇಲ್ಲ, ರಾಜ್ಯಪಾಲರು ಒಪ್ಕೊಳ್ತಾ ಇಲ್ಲ, ಎಲ್ಲದಕ್ಕೂ ರಿಜೆಕ್ಟ್ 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 ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ. ಭಾಷಣದ ವಿಚಾರದಲ್ಲೂ ಕೂಡ ಆಗ್ಲೂ ಇದೇ ಪರಿಸ್ಥಿತಿ ಇತ್ತು ಬಿ ಎಸ್ ವೈ ಅವಧಿಯಲ್ಲಿ, ಯಡಿಯೂರಪ್ಪನವರ ಅವಧಿಯಲ್ಲಿ. ಆಗ ರಾಜ್ಯಪಾಲರು ಭಾಷಣವನ್ನ ಮೊಟಕುಗೊಳಿಸ್ಬಿಟ್ಟಿದ್ರು. ಈ ಸರ್ಕಾರದ ಭಾಷಣ ಏನಿತ್ತು ಆಗ ಆ ಭಾಷಣಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇಲ್ಲ, ಇದನ್ನು ಓದೋದಕ್ಕೆ ಆಗಲ್ಲ ಅಂತ ಹೇಳಿ ಹಂಸರಾಜ್ ಭಾರದ್ವಾಜ್ ಅವರು ಜಂಟಿ ಅಧಿವೇಶನದಲ್ಲಿ ಭಾಷಣನೇ ಮಾಡಲಿಲ್ಲ ಅವತ್ತು, ಹಾಗೆ ವಾಪಸ್ ಹೋಗ್ಬಿಟ್ಟಿದ್ರು. ಅದೇ ರೀತಿ ಅದೇ ನಡೆಯನ್ನ ಇವತ್ತು ಥಾವರ್ ಚಂದ್ ಗೆಹ್ಲೋಟ್ ಅವರು ಮಾಡ್ತಾರಾ ಅನ್ನೋದು ಪ್ರಶ್ನೆ ಇದೆ. ಇಲ್ಲ ಸರ್ಕಾರದ ಭಾಷಣವನ್ನ ಸದನದಲ್ಲಿ ಹೇಳ್ತಾರಾ ಅನ್ನೋದೊಂದು ಪ್ರಶ್ನೆ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇವತ್ತು ಒಂದಷ್ಟು ಹೈಡ್ರಾಮಾಗಳಾಗಬಹುದು ಅಂತ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಬಟ್ ಇಲ್ಲಿ ರಾಜ್ಯಪಾಲರು ಈ ಹನ್ನೊಂದು ಪ್ಯಾರ ತೆಗೆದುಹಾಕಿ ಅಂತ ಹೇಳಿದ್ದಾರೆ, ನಾನು ಬರಲ್ಲ ಅಂತ ಏನು ಹೇಳಿಲ್ಲ. ಹಾಗಾಗಿ ಇವತ್ತಿನ ವಿಚಾರ ಯಾವ ರೀತಿ ಮಹತ್ವವನ್ನು ಪಡ್ಕೊಳ್ತಾ ಇದೆ ಶಿವು?
ಖಂಡಿತ ನೀತಿ, ಕರ್ನಾಟಕದಲ್ಲೂ ಕೂಡ ಲೋಕಭವನ ಹಾಗೆ ಸರ್ಕಾರದ ನಡುವೆ ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿಯಾಗತ್ತಾ ಅನ್ನುವಂತಹ ಅನುಮಾನಗಳು ಈಗ ಶುರುವಾಗ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಕೇರಳ ಮತ್ತೆ ತಮಿಳುನಾಡಿನಲ್ಲಿ ರಾಜ್ಯಪಾಲರು ಮತ್ತೆ ಸರ್ಕಾರದ ನಡುವೆ ಯಾವ ರೀತಿಯಾದಂತಹ ಬಿಕ್ಕಟ್ಟುಗಳು ತಲೆದೋರ್ತಾ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಕರ್ನಾಟಕದಲ್ಲಿ ಆ ರೀತಿಯಾದಂತಹ ಬಿಕ್ಕಟ್ಟು ಇಲ್ಲಿಯವರೆಗೂ ಕೂಡ ಸೃಷ್ಟಿ ಆಗಿರ್ಲಿಲ್ಲ. ಆ ಇದೀಗ ಇವತ್ತು ಇವತ್ತಿನಿಂದ ಜಂಟಿ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಬೆಳಗ್ಗೆ ಹತ್ತು ಐವತ್ತೈದಕ್ಕೆ ರಾಜ್ಯಪಾಲರನ್ನ ಸ್ವಾಗತ ಮಾಡೋದಕ್ಕೆ ಸಿಎಂ, ಸ್ಪೀಕರ್ ಹಾಗೆ ಸಭಾಪತಿಗಳು ಆ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಜಂಟಿ ಅಧಿವೇಶನವನ್ನ ವರ್ಷದ ಮೊದಲ ಭಾಗದಲ್ಲಿ ಜಂಟಿ ಅಧಿವೇಶನವನ್ನ ರಾಜ್ಯಪಾಲರೇ ಆ ಉದ್ಘಾಟನೆಯನ್ನ ಮಾಡ್ಬೇಕಾಗತ್ತೆ, ಭಾಷಣವನ್ನ ಮಾಡ್ಬೇಕಾಗತ್ತೆ ಸದನವನ್ನ ಉದ್ದೇಶಿಸಿ. ಸೊ ಹಾಗಾಗಿ ಸಾಂಪ್ರದಾಯಿಕವಾಗಿ ರಾಜ್ಯಪಾಲರಿಗೂ ಕೂಡ ಈಗಾಗಲೇ ಆಹ್ವಾನವನ್ನ ನೀಡಲಾಗಿದೆ, ರಾಜ್ಯಪಾಲರು ಕೂಡ ಒಪ್ಕೊಂಡಿದ್ದಾರೆ. ಆದ್ರೆ ಆ ರಾಜ ರಾಜ್ಯಪಾಲರ ಭಾಷಣದಲ್ಲಿ ಓದಿಸುವಂತಹ ವಿಚಾರದಲ್ಲಿ ಈಗಾಗಲೇ ನಿನ್ನೆಯಿಂದಲೂ ಕೂಡ ಸಂಘರ್ಷ ಶುರುವಾಗಿದೆ. ಯಾಕೆಂದ್ರೆ ರಾಜ್ಯಪಾಲರೇ ಒಪ್ಪಿಗೆಯನ್ನ ಕೊಟ್ಟಿದ್ದು, ಸದನವನ್ನ ನಡೆಸೋದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ರು. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸದನ ಪ್ರಾರಂಭ ಆಗೋದಕ್ಕೂ ಕೂಡ ಅವರ ಒಪ್ಪಿಗೆ ಇದೆ. ಆದ್ರೆ ಈ ಆ ನರೇಗಾ ವಿಚಾರದಲ್ಲಿ ಸುಮಾರು ಹನ್ನೊಂದು ಪ್ಯಾರಾಗಳನ್ನ ಸೇರಿಸಿರುವಂತದ್ದಕ್ಕೆ ಈಗ ರಾ ಲೋಕಭವನ ಆಕ್ಷೇಪವನ್ನ ಎತ್ತಿದೆ. ರಾಜ್ಯಪಾಲರ ಕೈಯಲ್ಲಿ ಬಾಯಲ್ಲಿ ಆ ಪದಗಳನ್ನ ಓದಿಸಬೇಡಿ ಅನ್ನುವಂತ ಸೂಚನೆಯನ್ನು ಕೂಡ ರಾಜಭವನ ಲೋಕಭವನದಿಂದ ನಿನ್ನೆ ಸರ್ಕಾರಕ್ಕೆ ರವಾನೆಯಾಗಿತ್ತು ಸೂಚನೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ. ಆದ್ರೆ ಆ ಪ್ಯಾರಾಗಳನ್ನ ಕ್ಯಾಬಿನೆಟ್ ನಲ್ಲಿ ಡಿಸೈಡ್ ಮಾಡಿರುವಂತದ್ದು ಜನರ ಹಕ್ಕನ್ನ ಕಸಿಲಾಗ್ತಾ ಇದೆ. ಹಾಗಾಗಿ ನರೇಗಾ ವಿಚಾರದಲ್ಲಿ ನಾವು ಅದನ್ನ ಸೇರಿಸಿದೀವಿ. ಇಲ್ಲಿ ರಾಜಕೀಯ ವೈಷಮ್ಯ ಅಥವಾ ತಾರತಮ್ಯ ಇಲ್ಲ, ಒಕ್ಕೂಟ ವ್ಯವಸ್ಥೆಯಲ್ಲಿ ಜನರ ಪರವಾಗಿ ನಾವು ನಿಲ್ಲಬೇಕಾಗತ್ತೆ. ಹಾಗಾಗಿ ಅದನ್ನ ಅನಿವಾರ್ಯವಾಗಿ ನೀವು ಓದ್ಲೇಬೇಕಾಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರದ ಧೋರಣೆ ಕೂಡ ಇದ್ದಂತೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ನಾವು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಸಂದೇಶವನ್ನ ಈ ಕಡೆ ಮುಖ್ಯಮಂತ್ರಿಗಳು ಕೂಡ ರವಾನಿಸಿದ್ದಾರೆ. ಆ ಕಡೆ ಆ ಪ್ಯಾರಾಗಳನ್ನ ತೆಗೆಯದ ಹೊರತು ನಾನು ಆ ಭಾಷಣವನ್ನ ಮಾಡೋದಿಲ್ಲ ಅನ್ನುವಂತ ಹಠಕ್ಕೆ ರಾಜ್ಯಪಾಲರು ಕೂಡ ಬಂದಿದ್ದಾರೆ. ಹಾಗಾಗಿ ಇವತ್ತು ಹತ್ತು ಐದಕ್ಕೆ ವಿಧಾನಸೌಧಕ್ಕೆ ಆಗಮಿಸ್ತಾರ ರಾಜ್ಯಪಾಲರು ಅಥವಾ ಇವತ್ತಿನ ಜಂಟಿ ಅಧಿವೇಶನಕ್ಕೆ ಗೈರಾಗ್ತಾರ ಅನ್ನುವಂಥದ್ದು ಇಲ್ಲಿ ಪ್ರಮುಖವಾಗಿ ಆ ಉದ್ಭವ ಆಗಿರುವಂತ ಒಂದು ಬಿಕ್ಕಟ್ಟು. ಯಾಕೆಂದ್ರೆ ಕರ್ನಾಟಕದ ಇತಿಹಾಸದಲ್ಲಿ ಇಲ್ಲಿಯವರೆಗೆ ರಾಜ್ಯಪಾಲರು ಗೈರಾಗಿರುವಂತದ್ದು ಇಲ್ಲಿ ಯಾವುದೇ ಉದಾಹರಣೆಗಳಿಲ್ಲ, ಇತಿಹಾಸ ಇಲ್ಲ. ಏನಾದ್ರೂ ಒಂದು ವೇಳೆ ಗೈರಾಗಿದ್ದೇ ಆದ್ರೆ ಅದು ಇದೇ ಮೊದಲ ಬಾರಿ ರಾಜ್ಯಪಾಲರು ಸದನಕ್ಕೆ ಗೈರಾದ್ರು ಅನ್ನುವಂತ ಹಣೆಪಟ್ಟಿ ಕಟ್ಕೊಳ್ಬೇಕಾಗತ್ತೆ. ಜೊತೆಗೆ ಸಾಂವಿಧಾನಿಕ ಬಿಕ್ಕಟ್ಟಿನ ಜೊತೆಗೆ ಕಾನೂನಿನ ಸಂಘರ್ಷಕ್ಕೂ ಕೂಡ ಅದು ಎಡೆ ಮಾಡಿಕೊಡ್ಬಹುದು. ಹಾಗಾಗಿ ರಾಜ್ಯಪಾಲರ ನಡೆಯ ಕಡೆ ಇವತ್ತಿನ ಎಲ್ಲರ ಚಿತ್ತ ಇದೆ. ಇಡೀ ರಾಷ್ಟ್ರ ಇವತ್ತು ನೋಡ್ತಾ ಇದೆ ಕರ್ನಾಟಕ ವಿಧಾನಸಭೆಯ ಕಡೆ. ರಾಜ್ಯಪಾಲರು ಏನ್ ಮಾಡಬಹುದು, ಸರ್ಕಾರ ಏನ್ ಮಾಡುತ್ತೆ, ಸೊ ಇದರ ಬಗ್ಗೆ ಬಹಳಷ್ಟು ಕುತೂಹಲವನ್ನ ಇವತ್ತು ಕರ್ನಾಟಕದ ಮೇಲೆ ರಾಷ್ಟ್ರೀಯ ಮಟ್ಟದಲ್ಲಿ ಗಣ್ಯರು ಇಟ್ಟಿದ್ದಾರೆ. ಹಾಗಾಗಿ ಸಿದ್ಧತೆಯನ್ನು ಮಾಡ್ಕೊಳ್ಳಲಾಗಿದೆ. ಆ ರಾಜ್ಯಪಾಲರು ಇವತ್ತಿನ ಸದನಕ್ಕೆ ಗೈ ಒಬ್ಬರು ಹಾಜರಾಗಬಹುದು, ಹಾಜರಾಗಿ ಭಾಷಣವನ್ನು ಕೂಡ ಮಾಡಬಹುದು. ಯಾಕೆಂದ್ರೆ ಸರ್ಕಾರ ಮೊದಲಾಗಿದ್ರೆ ನೀವು ವರ್ಷದ ಪ್ರಾರಂಭದಲ್ಲಿ ಜಂಟಿ ಸದನವನ್ನ ಉದ್ದೇಶಿಸಿ ಮಾತನಾಡುವಂತಹ ಸಂದರ್ಭದಲ್ಲಿ ಯಾವ ಸರ್ಕಾರ ಇರುತ್ತೆ, ಆ ಸರ್ಕಾರದ ಸಾಧನೆಗಳು ಮತ್ತೆ ಸರ್ಕಾರ ಮುಂದೆ ಯಾವ ರೀತಿಯಾದಂತ ಕಾರ್ಯಕ್ರಮಗಳನ್ನ ತರುತ್ತೆ ಅನ್ನುವಂತ ಒಂದು ಮುನ್ನೋಟದ ಬಗ್ಗೆ ರಾಜ್ಯಪಾಲರು ಬೆಳಕನ್ನ ಚೆಲ್ತಾ ಇದ್ರು. ಆದ್ರೆ ಈ ಬಾರಿ ನರೇಗಾ ವಿಚಾರ ಸೇರಿರೋದ್ರಿಂದ ಸಹಜವಾಗಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿದೆ ಅನ್ನುವಂತ ಕಾರಣಕ್ಕೆ ಮತ್ತೆ ರಾಷ್ಟ್ರಪತಿಗಳ ಅಧೀನದಲ್ಲಿ ನಾವು ಇದ್ದೇವೆ, ರಾಷ್ಟ್ರಪತಿಗಳು ಆ ಕಾಯ್ದೆಗೆ ಸಹಿಯನ್ನ ಹಾಕಿರೋದ್ರಿಂದ ಅದನ್ನ ನಾವು ಅಲ್ಲಿ ಸದನದಲ್ಲಿ ಓದಿ ಭಾಷಣವನ್ನ ಮಾಡಿದ್ದೆ ಆದ್ರೆ ರಾಷ್ಟ್ರಪತಿಗಳಿಗೂ ಕೂಡ ಅವಮಾನ ಮಾಡಿದಂತೆ ಅಂತ ಹೇಳಿ ರಾಜ್ಯಪಾಲರ ನಿಲುವಾಗಿದೆ. ಹಾಗಾಗಿ ಅದನ್ನ ತೆಗೆಯಿರಿ ಅಂತ ಹೇಳಿದೆ. ಈ ಕಡೆ ಸರ್ಕಾರ ಅದನ್ನ ತೆಗಿತಾ ಇಲ್ಲ.
ಹಾಗಾಗಿ ಇವತ್ತಿನ ರಾಜ್ಯಪಾಲರು ಸದನಕ್ಕೆ ಬರ್ತಾರಾ, ಹಾಜರಾಗ್ತಾರಾ ಅಥವಾ ಗೈರಾಗ್ತಾರಾ, ಇದನ್ನ ನೋಡ್ಬೇಕಾಗತ್ತೆ. ಒಂದು ವೇಳೆ ಆ ಗೈ ಹಾಜರಾದ್ರೂ ಕೂಡ ಸದನವನ್ನ ಉದ್ದೇಶಿಸಿ ಸರ್ಕಾರದ ಅಂಕಿಅಂಶಗಳನ್ನ ಮಾತನಾಡಬಹುದು. ತದನಂತರದಲ್ಲಿ ನರೇಗಾ ವಿಚಾರ ಬಂದಂತ ಸಂದರ್ಭದಲ್ಲಿ ಅದನ್ನ ಮೊಟಕುಗೊಳಿಸುವಂತ ಸಾಧ್ಯತೆಗಳು ಕೂಡ ಇದೆ.
Okay
ಸೊ ಹಾಗಾಗಿ ಯಾಕೆಂದ್ರೆ ಹಿಂದೆ ಕೂಡ ಜೆ ಎಚ್ ಪಟೇಲ್ ಅವರ ಅವಧಿಯಲ್ಲೂ ಕೂಡ ಖುರ್ಷೀದ್ ಆಲಂ ಖಾನ್ ಅವರು ಮೊದಲ ಮತ್ತೆ ಕೊನೆಯ ಪುಟಗಳನ್ನ ಓದಿ ಭಾಷಣವನ್ನ ಮುಗಿಸಿದ್ರು. ತದನಂತರ ಎರಡ್ ಸಾವಿರದ ಎಂಟು ಹನ್ನೊಂದರ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ತಾರೆ. ಆಗ ರಾಜ್ಯಪಾಲರಾಗಿದ್ದಂತ ಹಂಸರಾಜ್ ಭಾರದ್ವಾಜ್ ಅವರು ಕೂಡ ಭಾಷಣವನ್ನ ಎರಡು ನಿಮಿಷ ಓದಿ ಅಲ್ಲಿಗೆ ಮೊಟಕನ್ನ ಗೊಳಿಸಿದ್ರು. ಅದೇ ರೀತಿಯಾಗಿ ಈಗ ಥಾವರ್ ಚಂದ್ ಗೆಹ್ಲೋಟ್ ಅವರು ಕೂಡ ಇವತ್ತು ಮಾಡ್ತಾರಾ ಅನ್ನುವಂತ ಆ ಕುತೂಹಲಗಳು ಕೂಡ ಇದೆ. ಒಂದು ವೇಳೆ ಏನಾದ್ರೂ ಹಾಜರಾಗದೇ ಇದ್ರೆ ಅದು ಕಾನೂನಿನ ಸಂಘರ್ಷಕ್ಕೆ ಎಡೆ ಮಾಡಿಕೊಡಬಹುದು. ಆಗ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಏರೋದಕ್ಕೂ ಕೂಡ ರಾಜ್ಯ ಸರ್ಕಾರ ಈಗಾಗಲೇ ಯೋಚನೆಯನ್ನ ಮಾಡ್ತಾ ಇದೆ. ಅಂತಹ ಒಂದು ಪ್ರಮಾದವನ್ನ ರಾಜ್ಯಪಾಲರು ಮಾಡೋದಿಲ್ಲ, ಸದನಕ್ಕೆ ಹಾಜರಾಗ್ತಾರೆ ಅನ್ನುವಂತಹ ವಿಶ್ವಾಸ ಎಲ್ರಿಗೂ ಕೂಡ ಇದೆ. ಆದ್ರೆ ಭಾಷಣ ಓದುವಂತಹ ಸಂದರ್ಭದಲ್ಲಿ, ನರೇಗಾ ವಿಚಾರ ಬಂದಂತ ಸಂದರ್ಭದಲ್ಲಿ ಅದನ್ನ ಮೊಟಕುಗೊಳಿಸಬಹುದು ಅನ್ನುವಂತ ಆ ಸುಳಿವುಗಳಿದೆ. ಸೊ ಹಾಗಾಗಿ ಇವತ್ತು ಸಾಕಷ್ಟು ಗಮನವನ್ನ ಸೆಳೀತಾ ಇದೆ ನೀತಿ.
okay okay fine.